ರಾತ್ರಿ ಊಟ ಮುಗಿಸಿ ರೂಮ್ಗೆ ಬಂದ ಭಕ್ತಿ ಅವನನ್ನು ಸುತ್ತ ನೋಡಲು ಬಾಲ್ಕನಿಯಲ್ಲಿ ಫೋನಲ್ಲಿ ಯಾರ ಜೊತೆನೋ ಮಾತನಾಡುತ್ತಿದ್ದ ಆರ್ಯ. ಸ್ವಲ್ಪ ಹೊತ್ತಿನ ನಂತರ ಅವನ ಹಿಂದೆ ಹೋಗಿ ಕೈಕಟ್ಟಿ ನಿಂತಳು. ಅವನು ಓಕೆ ಸರ್, ನಾಳೆ ಸಿಗ್ತೀನಿ ಅಂದವನೇ ಅವಳನ್ನು ನೋಡಿದ. ಯಾರದು ಸರ್ ಅಂತ ಮಾತಾಡ್ತಿದ್ದೆ ಅಂದಳು. ಅವಳನ್ನು ಕಾಡಿಸುವ ಮನಸ್ಸಾಗಿ ಲಾಯರ್ ಅಂದಿದ್ದ. ಲಾಯರ್ ಅವರ ಹತ್ರ ನಿಂದು ಏನು ಕೆಲಸ ಇದೆ ಅಂದಳು. ನೀನೇ ಹೇಳಿದ್ದೆ ಅಲ್ವಾ ಡೈವರ್ಸ್ ಬೇಕಂತ, ಅದಕ್ಕೆ ಅವರ ಹತ್ರ ಎಲ್ಲ ಮಾತನಾಡಿದ್ದೀನಿ, ನಾಳೆ ಬರೋಕೆ ಹೇಳಿದ್ದಾರೆ. ಹಾಂ, ನಾಳೆ ನೀನು ಬರ್ತೀಯಾ ಇಲ್ಲ ನಾನು ಒಬ್ಬನೇ ಹೋಗಿ ಬರಲಾ ಅಂದನು. ಅವಳ ಮುಖ ಕಳೆಗುಂದಿತು. ನಾನೇನೋ ಕೋಪದಲ್ಲಿ ಹೇಳಿದ್ದು ಅಷ್ಟೇ ಆರ್ಯ, ನಿಂಗೆ ನನ್ನ ಮೇಲೆ ಇನ್ನು ಕೋಪನಾ? ನನಗೆ ನಿಜವಾಗ್ಲೂ ಡೈವರ್ಸ್ ಕೊಡ್ತೀಯಾ ಅಂತ ಕಣ್ಣು ತುಂಬ ನೀರು ತುಂಬಿಕೊಂಡು ಹೇಳಿದಾಗ, ಹಾಂ ಕೊಡದೇ ಏನು, ನನಗೆ ಅಂತ ಯೋಚನೆಯೇ ಇರಲಿಲ್ಲ, ನೀನೇ ಒಳ್ಳೆ ಆಫರ್ ಕೊಟ್ಟಿದ್ದು ಸೊ ಅಂದನು. ನಾನು ಹೇಳಿದ್ದು ಕೂಡಲೇ ಕೊಡ್ತೀಯಾ, ಯಾಕೆ ನಿಂಗೆ ನಾನು ಇಷ್ಟ ಇಲ್ವಾ ಅಂದಳು. ಇತ್ತು, ಆದರೆ ಇವಾಗ ಯೋಚಿಸ್ಬೇಡ ಅಂದಾಗ, ನೀನು ಯಾವಳ್ಳೆ ಮದುವೆ ಆದರೂ ಅವರು ಯಾರು ನಿನ್ನ ಜೊತೆ ಇರಲ್ಲ, 3 ದಿನಕ್ಕೆ ಓಡೋಗ್ತಾರೆ ಅಂದಾಗ ಯಾಕೆ ಅಂದಿದ್ದ. ನಿನ್ನಂಥ ಕೋಪಿಷ್ಟನ ಜೊತೆ ಯಾವಳಿರ್ತಾಳೆ, ನಾನಾಗಿದ್ದಕ್ಕೆ ಇದ್ದೀನಿ, ನಾನು ಒಬ್ಬಳೇ ಇರೋದು ಅಂದಳು. ನೀನು ನನಗೆ ಕೋಪ ಬರೋ ಹಾಗೆ ಮಾಡ್ತೀಯಾ, ಅದಕ್ಕೆ ನಾನು ನಿನ್ನ ಮೇಲೆ ರೇಗ್ತೀನಿ ಅಷ್ಟೆ. ಅದೇ ಬೇರೆ ಮೂಡ್ನಲ್ಲಿ ಇದ್ದಿದ್ರೆ ನಾನು ಯಾಕೆ ರೇಗಲಿ ಹೇಳು, ಮುದ್ದು ಮಾಡ್ತಾ ಸೂಪರಾಗಿ ನೋಡ್ಕೊಳ್ತಿದ್ದೆ ಅಂತ ಹೇಳಿ ಅವಳಿಗೆ ಸರಿಯಾಗಿ ಹೊಟ್ಟೆ ಉರಿಸಿದ್ದ. ಏನು ಮಾತನಾಡದೆ ಸುಮ್ಮನೆ ನಿಂತವಳಿಗೆ ಏನು ಮೇಡಮ್ ಮಾತು ನಿಂತೋಯ್ತಾ ಅಂದಾಗ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡವಳೆ, ನನಗೆ ನೀನು ಅಂದರೆ ಇಷ್ಟ ಕಣೋ, ಏನೋ ಗೊತ್ತಿಲ್ಲದೆ ತಪ್ಪು ತಿಳ್ಕೊಂಡು ಮಾತನಾಡಿದ್ದು ಅಷ್ಟೆ, ಅದು ಬಿಟ್ಟರೆ ನಿನ್ನ ಮೇಲೆ ನನಗೂ ಪ್ರೀತಿ ಇದೆ, ನಿನ್ನ ಬಿಟ್ಟು ಇರೋಕೆ ಆಗಲ್ಲ ಆರ್ಯ, ಪ್ಲೀಸ್ ದೂರ ಮಾಡಬೇಡ ಅಂದಳು ಅಳುತ್ತಾ. ಅವಳನ್ನು ಗಟ್ಟಿಯಾಗಿ ಬಳಸಿದವನೇ ಅಷ್ಟೊಂದಿಷ್ಟನಾ ನಾನಂದ್ರೆ ಅಂತ ಕೇಳಿದಾಗ ತುಂಬ ಅಂದಳು. ಅವಳು ಕರ್ಣ ಕೊಲೆ ಕೇಸ್ ಬಗ್ಗೆ ಹೇಳಿದಾಗ ಯಾವ ರೀತಿ ರಿಯಾಕ್ಟ್ ಆಗ್ತಾಳೆ ನೋಡಬೇಕು, ಅಲ್ಲಿಯವರೆಗೂ ನಾನು ಅವಳ ಜೊತೆ ಸ್ವಲ್ಪ ದೂರ ಇದ್ದರೆ ಒಳ್ಳೆಯದು ಅಂತ ಯೋಚಿಸಿದವನೇ, ಆದರೆ ನನಗೆ ನಿನ್ನ ಮೇಲೆ ಇಷ್ಟ ಇಲ್ವಲ್ಲ ಅಂದಾಗ ಅವನನ್ನು ತಲೆ ಎತ್ತಿ ನೋಡಿದಳು. ಹೌದು ಭಕ್ತಿ, ನಿನ್ನ ಮೇಲೆ ಇವಾಗ ಪ್ರೀತಿ ಇಲ್ಲ ಅಂದಿದ್ದ. ಅವನನ್ನು ತಬ್ಬಿಕೊಂಡಿದ್ದ ಅವಳು ಬಿಟ್ಟು ಸ್ವಲ್ಪ ದೂರ ನಿಂತವಳೆ, ನಿನ್ನ ಪ್ರೀತಿ ಪಡೀಬೇಕು ಅಂದರೆ ನಾನು ಏನು ಮಾಡಬೇಕು ಅಂದಾಗ, ನೀನು ಏನು ಮಾಡಬೇಡ, ನಿನ್ನ ಪಾಡಿಗೆ ನೀನು ಇರು ಸಾಕು ಅಂದಿದ್ದ. ಸರಿ ಅಂತ ತಲೆ ಆಡಿಸಿದವಳೆ ಹಾಸಿಗೆಯಲ್ಲಿ ಮುದುರಿ ಮಲಗಿದಳು. ಅವಳನ್ನು ಕಂಡವನ ಮನಸ್ಸು ನೊಂದಿತ್ತು. ಇನ್ನು 2 ಡೇಸ್ ಅಷ್ಟೇ ಭಕ್ತಿ, ಆಮೇಲೆ ನಿನ್ನ ನಡೆ ನೋಡಿ ಮುಂದಿನದು ಅಂದುಕೊಂಡಿದ್ದ. ತಾನು ಹೋಗಿ ಬೆಡ್ ಮೇಲೆ ಮಲಗಿದ್ದವ ಅವಳ ಸಮೀಪ ಹೋಗಿ ಮಲಗಿದ್ದ. ಅವಳ ಬೆನ್ನ ಕಾಣಿಸುತ್ತಿತ್ತು ಇವನಿಗೆ. ಅವಳ ಜೋರಾದ ಉಸಿರಾಟ ಅವಳು ಅಳುತ್ತಿದ್ದಾಳೆ ಎಂಬುದನ್ನು ತೋರಿಸಿತು. ಭಕ್ತಿ ಅಳುತ್ತಿದ್ದೀಯಾ ಅಂದಾಗ ಇಲ್ಲ ಅಂದಳು. ನಿಜವಾಗ್ಲೂ ಅಂದನು. ಹ್ಞೂ ಅಂದಳು.
ಮತ್ತೆ ಭವ್ಯ ಮದುವೆಗೆ ಯಾವಾಗ ಹೋಗ್ತೀಯಾ? ಮದುವೆ ಒಂದು ದಿನ ಮುಂಚೆ ಹೋಗ್ತೀನಿ. ಹೌದಾ? ಹ್ಞೂ. ಈ ಕಡೆ ತಿರುಗು ಭಕ್ತಿ, ನನಗೆ ನಿದ್ದೆ ಬರ್ತಿದೆ. ಈ ಕಡೆ ತಿರುಗಿ ಮಲ್ಕೊಳ್ಳೆ. ಅವಳೇನು ಹೇಳಲಿಲ್ಲ, ತಿರುಗಲಿಲ್ಲ. ಅವಳ ಭುಜವಿಡಿದು ತಿರುಗಿಸಿದ. ಅವಳ ಕಣ್ಣು ಮೂಗು ಕೆಂಪಗೆ ಆಗಿ ಅವಳ ಅಳುವನ್ನು ತೋರಿಸಿತ್ತು. ಇವಾಗ ಅಳುವಂಥದ್ದು ಏನಾಯಿತು ಅಂದಿದ್ದ. ಏನೂ ಇಲ್ಲ ಅಂದಾಗ ನನ್ನ ಮೇಲೆ ಕೋಪನ ಅಂದನು. ಇಲ್ಲ ಅಂದವಳನ್ನು ಹತ್ತಿರ ಬಾರೆ ಅಂದಾಗ ಅವಳು ಅವನ ಮುಖ ನೋಡಿದಳು. ಅವನ ತೋಳ ಮೇಲೆ ಅವಳನ್ನು ಮಲಗಿಸಿಕೊಂಡವನೇ, ಹೇ ಭಕ್ತಿ, ನಿನ್ನ ಬಿಟ್ಟು ನಾನು ದೂರ ಹೋಗ್ತೀನೇನೆ? ನಾನು ನಿನ್ನ ಅದೆಷ್ಟು ಪ್ರೀತಿ ಮಾಡ್ತೀನಿ ಗೊತ್ತಾ ಅಂದಿದ್ದ. ಅವಳು ಅವನ ಮುಖವನ್ನೇ ನೋಡುತ್ತಿದ್ದಾಗ, ಇನ್ನೆರಡು ದಿನ ನನಗೆ ಟೈಮ್ ಕೊಡು ಅಷ್ಟೆ, ಅಲ್ಲಿಯವರೆಗೂ ನನ್ನ ಏನು ಕೇಳಬೇಡ ಪ್ಲೀಸ್ ಅಂದನು. ಸರಿ, ನೀನು ಏನು ಹೇಳಿದರೂ ಕೇಳ್ತೀನಿ ಅಂದವಳನ್ನು ಇನ್ನೂ ಹತ್ತಿರ ಎಳೆದುಕೊಂಡವನೇ ಅವಳ ಹಣೆಗೆ ಮುತ್ತಿಟ್ಟು ತನ್ನ ಎದೆ ಮೇಲೆ ಮಲಗಿಸಿಕೊಂಡಿದ್ದ. ಅವನು ಎದೆ ಮೇಲೆ ಎಲ್ಲ ನೋವು ಮರೆತು ಮಲಗಿದವಳಿಗೆ ಅವಳನ್ನು ಪ್ರೀತಿಯಿಂದ ತಬ್ಬಿ ಹಿಡಿದು ಮಲಗಿಕೊಂಡವನಿಗೆ ಇಬ್ಬರಿಗೂ ನೆಮ್ಮದಿ ನಿದ್ದೆ ಬಂದಿತ್ತು. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಹೊರಗೆ ಬಂದ ಆರ್ಯ ಕನ್ನಡಿ ಮುಂದೆ ನಿಂತು ತಲೆಯನ್ನು ಒರೆಸಿಕೊಳ್ಳುತ್ತಾ ಇದ್ದವನು, ಏನು ಇಷ್ಟೊಂದು ಬೇಗ ಎದ್ದು ರೆಡಿಯಾಗ್ತಿದ್ದೀಯಾ, ಏನು ವಿಶೇಷ ಅಂದವಳಿಗೆ, ನಿನ್ನ ಹತ್ರ ಮಾತಾಡ್ತಾ ಕೂತ್ಕೊಳ್ಳೋಕೆ ನನಗೆ ಟೈಮ್ ಇಲ್ಲ ಅಂದವನೇ ತನ್ನ ತಲೆಯನ್ನು ಕೆಳಗೆ ಬಗ್ಗಿಸಿ ತಲೆಯಲ್ಲಿ ಇದ್ದ ನೀರನ್ನು ಒರೆಸಿಕೊಳ್ಳುತ್ತಿದ್ದ. ಅವನ ಮೈ ಮೇಲಿದ್ದ ಜಾರಿದ ನೀರು, ತಲೆ ಮೇಲಿನ ನೀರು ನೆಲದ ಮೇಲೆ ಇದ್ದಿದ್ದು ಇವರು ಇಬ್ಬರು ಮರೆತರು. ಅಲ್ಲ, ಏನು ಕೆಲಸ ಅಂತ ನನಗೆ ಹೇಳದೇ ಇರುವಂಥದ್ದು ಅಂತ ಹೇಳಿದಾಗ, ಸುಮ್ಮನೆ ತಲೆ ತಿನ್ಬೇಡ, ಹೋಗ್ತಿರು ಅಷ್ಟೇ ಅಂದವನೇ ಬೆಡ್ ಮೇಲಿದ್ದ ಬಟ್ಟೆ ಹಿಡಿದ ಹಾಕಿಕೊಳ್ಳಲು. ಏನು ಹೇಳೋದು ಬೇಡ ಬಿಡಪ್ಪ, ಬೆಳಗ್ಗೆ ಬೆಳಗ್ಗೆನೇ ರೇಗ್ಬೇಡ ಅಂದವಳೆ ಮುಂದೆ ಎರಡು ಹೆಜ್ಜೆ ಇಟ್ಟು ನೀರಿನ ಮೇಲೆ ಕಾಲಿಟ್ಟಳು. ಹಿಂದಕ್ಕೆ ಜಾರುತ್ತಿದ್ದವಳನ್ನು ಅವಳ ಕೈಯನ್ನು ಹಿಡಿದು ಸೊಂಟವನ್ನು ಬಳಸಿ ಹಿಡಿದಿದ್ದ. ಬಿದ್ದೆ ಎಂಬ ಭಯಕ್ಕೆ ಕಣ್ಣು ಮುಚ್ಚಿದವಳು ಕಣ್ಣು ಬಿಟ್ಟು ನೋಡಿದಾಗ ಅವನ ಬಾವುಗಳಲ್ಲಿ ಇದ್ದಿದ್ದು ನೋಡಿ ನಸುನಕ್ಕಳು. ಅವಳ ನಗು ನೋಡಿ ಕೋಪದಲ್ಲಿ ಹಿಡಿದಿದ್ದ ಕೈಯನ್ನು ಬಿಟ್ಟಿದ್ದ ಆರ್ಯ. ದಪ್ಪಂತ ಕೆಳಗೆ ಬಿದ್ದವಳೆ, ಯಪ್ಪ ಈಗ ಬೀಳಿಸೋದು ಅಂದಳು ಕೋಪದಲ್ಲಿ ಜೋರಾಗಿ. ನಾನು ಬೀಳಿಸಿಲ್ಲ, ನೀನೇ ಬಿದ್ದಿರೋದು. ನನಗೆ ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳಿದ್ರು ನಾಟಕ ಮಾಡ್ತೀಯಾ? ನೋಡಿ ನಗೋದು ಬೇರೆ ಅಂದವನಿಗೆ, ನಿಂಗೆ ಸ್ವಲ್ಪನೂ ಕರುಣೆನೇ ಇಲ್ಲ ಆರ್ಯ, ನೋಡಿ ನಕ್ಕರೆ ನಿನ್ನ ಗಂಟೇನು ಕರ್ಗುತ್ತಾ ಅಂದಳು ನೋವಿನಿಂದ. ಹೀಗೆ ಮಾತಾಡ್ತಿರು, ಎತ್ಕೊಂಡೋಗಿ ಟೆರೆಸ್ ಮೇಲಿಂದ ಕೆಳಗೆ ಹಾಕ್ತೀನಿ ಅಂದಾಗ, ನೀನು ಹಾಕೋನೆ ಬಿಡಪ್ಪ ಅಂದವಳೆ ಕಣ್ಣನ್ನು ತುಂಬಿಕೊಂಡು, ನಿಂಗೆ ನಾನಂದರೆ ಅಸಡ್ಡೆ, ತಿರಸ್ಕಾರ, ಅದಕ್ಕೆ ಯಾವಾಗಲೂ ನನ್ನ ಮೇಲೆ ಕೂಗಾಡ್ತಿರ್ತೀಯ. ಬೀಳಿಸಿದಾಗ ಎಷ್ಟು ನೋವಾಯಿತು ಗೊತ್ತಾ? ನನ್ನ ಮೇಲೆ ಇನ್ನೂ ಕೋಪ ಇಟ್ಕೊಂಡಿದ್ದೀಯ, ನಾನೇನು ಮಾಡಲಿ, ಎಲ್ಲ ನನ್ನ ಕರ್ಮ ಅಂದಳು ಅಳುತ್ತಾ ಕುಳಿತಿದ್ದ ಜಾಗದಲ್ಲೇ. ಅವಳನ್ನು ನೋಡಿದ. ಅವಳ ಮುಖ ನೋವಿನಿಂದ ಕೂಡಿತ್ತು. ತುಂಬ ನೋವಾಯ್ತೇನೆ ಅಂದನು. ಏನಿಲ್ಲ ಅಂದಳು.
ಅವಳನ್ನು ಎತ್ತಿಕೊಂಡು ಬಂದು ಮಂಚದ ಮೇಲೆ ಕೂರಿಸಿದವನೇ, ಎಲ್ಲಿ ತೋರಿಸು, ಎಲ್ಲಿ ನೋವಾಗ್ತಿದೆ ಅಂದಾಗ ಅವನ ಮುಖ ನೋಡಿ, ನನಗೆ ಎಲ್ಲಿ ನೋವಾದರೆ ನಿಂಗೇನು, ನಿಂಗೆ ನನ್ನ ಮೇಲೆ ಇರೋ ಕೋಪನ ಈ ಥರ ತೀರಿಸ್ಕೊಳ್ತಿದ್ಯಾ ಅಷ್ಟೇ ಅಂದಾಗ ಅವಳ ಬಳಿ ಬಂದು ಕುಳಿತವನೇ, ಸಾರಿ ಕಣೆ, ನಿನ್ನ ಮೇಲಿನ ಕೋಪದಿಂದ ಅಲ್ಲ, ನಿನ್ನ ಕಾಡಿಸಬೇಕು ಅಂತ ಇಷ್ಟ ಕಣೆ, ಅದಕ್ಕೋಸ್ಕರ ಅಷ್ಟೇ ಅಂದಾಗ, ಗೊತ್ತಾಗ್ತಿದೆ ನಿಂಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ಅನ್ನುತ್ತಿದ್ದವಳನ್ನು ಹತ್ತಿರಕ್ಕೆ ಎಳೆದುಕೊಂಡು ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಬಂಧಿಸಿದ್ದ. ಅವನು ಒಮ್ಮೆಲೆ ಮಾಡಿದ ದಾಳಿಗೆ ನಲುಗಿದವಳೆ ಮೊದಲು ಅವನಿಂದ ಬಿಡಿಸಿಕೊಳ್ಳಲು ನೋಡಿದಳು. ನಂತರ ಅವನಿಗೆ ಸಹಕರಿಸುತ್ತಾ ತನ್ನ ಕೈಯನ್ನು ಅವನ ತಲೆಗೆ ಹಿಂದಿನಿಂದ ಒತ್ತಿ ಹಿಡಿದಿದ್ದಳು. ಸ್ವಲ್ಪ ಹೊತ್ತಿನ ನಂತರ ಅವಳನ್ನು ಬಿಟ್ಟಿದ್ದ ಆರ್ಯ ನಾಚಿಕೆಯಿಂದ ತಲೆ ತಗ್ಗಿಸಿ ಕುಳಿತವಳ ಗಲ್ಲವಿಡಿದು ಮೇಲೆ ಎತ್ತಿದವನೇ, ಇನ್ನೊಂದು ಸಲ ಹೀಗೆಲ್ಲ ಮಾತಾಡಿದರೆ ಇದೇ ಪನಿಷ್ಮೆಂಟ್ ಅಂತ ತುಂಟತನದಿಂದ ಹೇಳಿದಾಗ, ನನಗೆ ಈ ಪನಿಷ್ಮೆಂಟ್ ಇಷ್ಟ ಆಯಿತು ಅಂತ ನಾಚಿಕೆಯಿಂದ ನಸುನಗುತ್ತಾ ಅಂದಳು. ಹಾಗಂತ ದಿನಪೂರ್ತಿ ಇದೇ ಥರ ಮಾತಾಡ್ತಾ ಇರಬೇಡ, ಎದ್ದು ಹೋಗಿ ತಿಂಡಿ ರೆಡಿ ಮಾಡು ಅಂದಾಗ, ಅದು ಯಾವಾಗ ರೇಗ್ತೀಯೋ, ಅದು ಯಾವಾಗ ಮುದ್ದು ಮಾಡ್ತೀಯೋ ನಿಂಗೆ ಒಬ್ಬನಿಗೆ ತಿಳಿಯಬೇಕು ಅಂದವಳೆ ಅಲ್ಲಿಂದ ಎದ್ದು ಹೋಗುತ್ತಿದ್ದಳು. ಅವಳಿಗೆ ಕೊಟ್ಟ ಸಿಹಿ ಮುತ್ತನ್ನು ನೆನೆಯುತ್ತಾ ರೆಡಿ ಆಗತೊಡಗಿದ. ಇಬ್ಬರ ಪ್ರೀತಿ ಮುನಿಸು ಗುದ್ದಾಟ ಎಲ್ಲವೂ ಮುದ್ದಾಗಿ ಸಾಗುತ್ತಲಿತ್ತು. ಭವ್ಯ ಮದುವೆಗೆ ರೆಡಿಯಾಗಿ ಕೆಳಗೆ ಕುಳಿತಿದ್ದ ಆರ್ಯ, ಲೇ ಇನ್ನೂ ಎಷ್ಟೊತ್ತೆ ಬರೋಕೆ ಅಂತ ಕಿರುಚಿದ್ದ. ಲೋ ಆರ್ಯ, ಯಾಕೋ ಹಾಗೆ ಕಿರುಚ್ತಿದ್ದೀಯಾ ಅಂದರು ಜ್ಯೋತಿ. ಮತ್ತಿನ್ನೇನು, ನಾನು ರೆಡಿಯಾಗಿ ಬಂದು ಆಗಲೇ ಅರ್ಧ ಗಂಟೆ ಮೇಲಾಯಿತು, ಇವಳು ಇನ್ನೂ ರೂಮ್ನಲ್ಲಿ ಇದ್ದಾಳೆ ಅಂತ ಅರಿಚಿದ. ಅಯ್ಯೋ ದೇವ್ರೆ, ಯಾಕೋ ಹಾಗೆ ಮನೆಯೆಲ್ಲ ಬಿದ್ದೋಗೋ ಥರ ಹರಿತಿದ್ದೀಯಾ ನೀನು? ಹುಡುಗ ಒಂದು ಶರ್ಟ್ ಪ್ಯಾಂಟ್ ಹಾಕಿದ್ರೆ ನಿಮ್ಮದು ಮುಗೀತು, ಅದೇ ಹುಡುಗಿಯರಿಗೆ ಎಷ್ಟೊಂದು ರೆಡಿಯಾಗಬೇಕು ಇರುತ್ತೆ ಗೊತ್ತಾ ಅಂತ ಹೇಳಿದರು. ನೀನು ಹೀಗೆ ಯಾವಾಗಲೂ ಅವಳಿಗೆ ಸಪೋರ್ಟ್ ಮಾಡ್ತಾ ಇರು, ಅತ್ತೆಯಾಗಿ ಒಂದು ಚೂರು ಅವಳಿಗೆ ಅವಾಗವಾಗ ಬೈತಾ ಇರು ಅಂದನು. ಯಪ್ಪ, ಅದೆಷ್ಟು ಕಿರುಚ್ತೀಯೋ, ಪಾಪದ ಹುಡುಗಿಗೆ ಬೈಬೇಕಂತೆ, ಆ ಹುಡುಗಿ ನಿನ್ನ ಅದೇಗೆ ಸಹಿಸ್ಕೊಳ್ತಾಳೋ ಏನೋ, ಅದು ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ಯೋ ಯಾವಾಗಲೂ ಅಂತಿರ್ತೀಯ ಅಂದರು. ನೀನೇ ತಾನೇ ಎತ್ತಿರೋಡು, ನಿಂಗೆ ಗೊತ್ತಿಲ್ವಾ ನಂದು ಯಾವ ನಕ್ಷತ್ರ ಅಂತ ಅಂದವನೇ, ಇವಳಜ್ಜಿ ಇನ್ನೂ ಅದೇನು ಮಾಡ್ತಿದ್ದಾಳೋ, ಲೇ ನಿಮ್ಮಜ್ಜಿ ಇನ್ನೂ ಎಷ್ಟೊತ್ತು ಬೇಕೆ ಅಂತ ಕೂಗಿದಾಗ ಬಂದೆ ಬಂದೆ ಅಂತ ಕೆಳಗಿಳಿದು ಬಂದಳು. ನಿಂಗೆ ಸ್ವಲ್ಪನಾದರೂ ಟೈಮಿಂಗ್ ಸೆನ್ಸ್ ಇದೆಯಾ ಅಂತ ಬೈಯುತ್ತಿದ್ದವ ಅವಳನ್ನು ನೋಡಿ ಸುಮ್ಮನಾದ. ಹಳದಿ ಬಣ್ಣದ ನೀಲಿ ಬಣ್ಣದ ಬಾರ್ಡರ್ ಇರುವ ರೇಷ್ಮೆ ಸೀರೆಯನ್ನು ಉಟ್ಟು ಮುದ್ದಾಗಿ ಸಿಂಗರಿಸಿಕೊಂಡು ಜಡೆ ಎಳೆದುಕೊಂಡು ಹೂವು ಮುಡಿದು ಬಂದವಳನ್ನು ನೋಡಿದ. ಮಗ ಒಂದೇ ಸಲ ಬಾಯಿ ಮುಚ್ಚಿದ್ದು ನೋಡಿ ನಕ್ಕರು ಜ್ಯೋತಿ. ಎಷ್ಟು ಮುದ್ದಾಗಿ ಕಾಣುತ್ತಿದ್ದೀಯಾ ಮಗಳೇ, ಇರು ಅಂದವರೇ ಅವಳ ಕಣ್ಣಲ್ಲಿದ್ದ ಕಾಡಿಗೆನ ಸ್ವಲ್ಪ ತೆಗೆದು ಕಿವಿ ಹಿಂದೆ ಅಚ್ಚುತ್ತಾ, ನಂದೇ ದೃಷ್ಟಿಯಾಗುತ್ತೆ ನಿಂಗೆ ಅಂದಾಗ, ನಾನು ಇಲ್ಲಿ ಗಂಟಲು ಹರ್ಕೊಳ್ತಿದ್ದೀನಿ, ನೀವಿಬ್ಬರು ದೃಷ್ಟಿ ತಗೊಳ್ತಿದ್ದೀರಾ, ನೀವು ಇಲ್ಲೇ ಇರಿ ನಾನು ಹೋಗ್ತೀನಿ ಅಂದಾಗ, ಬಾ ಪುಟ್ಟ ಹೋಗೋಣ, ಯಾವಾಗಲೂ ಒಳ್ಳೆ ದುರ್ವಾಸ್ ಮುನಿ ಥರ ಆಡ್ತಿರ್ತಾನೆ ಅಂದ ಜ್ಯೋತಿ ಹೊರಗೆ ಹೋದರು. ಅತ್ತೆ ಹಿಂದೆ ಹೊರಟವಳ ಕೈ ಹಿಡಿದ ಆರ್ಯ, ಬೇಗ ಬರೋಕೆ ಆಗಲ್ವ ನಿಂಗೆ ಅಂದನು.
ರೇಷ್ಮೆ ಸೀರೆ ಉಟ್ಟುಕೊಳ್ಳೋಕೆ ಸ್ವಲ್ಪ ಟೈಮ್ ಆಯಿತು, ಅದಕ್ಕೆ ಯಾಕೆ ಹೊಳ್ಳೆ ಹಿಂಗಾಡ್ತಿದ್ದೀಯಾ ಅಂದಾಗ ಈ ಥರ ರೆಡಿಯಾಗೋಕೆ ಇಷ್ಟೊತ್ತು ತಗೊಂಡ್ಯಾ ಅಂದನು. ಚೆನ್ನಾಗಿ ಕಾಣ್ತಿಲ್ವಾ ಅಂದಳು. ಕೆಟ್ಟದಾಗಿದೆ, ಮದುವೆ ಮನೆಯಲ್ಲಿ ನಿನ್ನ ನೋಡಿ ಯಾರಾದರೂ ಹೆದರಿಕೊಳ್ಳದೇ ಇದ್ರೆ ಸಾಕು ಅಂದವನೇ ನಡಿ ಅಂದಿದ್ದ. ಅವಳು ಹೋಗಿ ಕಾರ್ನಲ್ಲಿ ಕುಳಿತಳು. ಹಿಂದೆ ಕುಳಿತವಳನ್ನು ನೋಡಿ ಉಸಿರು ಬಿಡದೆ ಕೂತ್ಕೊಬೇಕು ಇಬ್ಬರು, ಕೆಲಸಕ್ಕೆ ಬಾರದೇ ಇರೋ ಮಾತುಗಳನ್ನು ಆಡುತ್ತಾ ಒಟವಟ ಅಂತ ನನಗೆ ಕೋಪ ಬರಿಸ್ಬೇಡಿ ಅಂದನು. ನಿಂಗೆ ಕೋಪ ಯಾವಾಗ ಬರಲ್ಲ, ಯಾವಾಗಲೂ ಮೂಗಿನ ತುದಿಯಲ್ಲೇ ಇರುತ್ತೆ, ನಡಿ ಟೈಮ್ ಆಯಿತು ಅಂದಳು ಭಕ್ತಿ. ಇವಳು ಲೇಟ್ ಮಾಡಿ ನನಗೆ ಟೈಮ್ ಆಯಿತು ಅಂತಾಳೆ ಅಂದವನೇ ಮಿರರನ್ನು ಅವಳು ಕಾಣುವಂತೆ ಸರಿ ಮಾಡಿಕೊಂಡವನೇ ಭವ್ಯ ಮದುವೆಗೆ ನಡೆದಿದ್ದರು. ಮದುವೆ ಮಂಟಪದಲ್ಲಿ ಕಾರ್ ಇಳಿದ ಜ್ಯೋತಿ ಅವರಿಬ್ಬರನ್ನು ಜೋಡಿಯಾಗಿ ಬರಲು ಬಿಟ್ಟು ಮುಂದೆ ನಡೆದರು. ಅವಳು ಮುಂದೆ ಹೊರಡಲು ಹೇ ಇರೆ ಅಂದವನನ್ನು ಏನು ಎಂಬಂತೆ ತಿರುಗಿ ನೋಡಿದಳು. ಅವಳನ್ನು ತನ್ನ ಎದುರು ನಿಲ್ಲಿಸಿಕೊಂಡವನೇ ಸೀರೆ ಮರೆಯಲಿದ್ದ ತಾನು ಕಟ್ಟಿದ ತಾಳಿಯನ್ನು ಅವಳ ಎದೆ ಮೇಲೆ ಬರುವಂತೆ ಹಾಕಿದ. ಅವನನ್ನೇ ನೋಡುತ್ತಿದ್ದಾಗ ಮದುವೆ ಮನೆಯಲ್ಲಿ ನನ್ನ ಹಿಂದೆ ಮುಂದೆ ತಿರುಗಬೇಡ, ಇಲ್ಲಿ ನೀನ್ಯಾರೋ ನಾನ್ಯಾರೋ ಅಂದನು. ಯಾಕೆ ಅಂದಳು ಮುಖ ಊದಿಸಿ. ಅಲ್ಲಿ ನೋಡು ಎಂತೆಂಥ ಟಾಪ್ ಫಿಗರ್ಗಳು ಇದ್ದಾವೆ, ಅದಕ್ಕೆ ಕೀಪ್ ಡಿಸ್ಟೆನ್ಸ್ ಅಂತ ಹೇಳಿದವನೇ ಕಣ್ಣಿಗೆ ತಂಪು ಕನ್ನಡಕ ಹಾಕಿಕೊಂಡು ಸ್ಟೈಲಾಗಿ ಒಳಗೆ ಹೋಗಿದ್ದ. ಅವನಿಂದೆ ಮೂತಿ ತಿರುಗುತ್ತಾ ನಡೆದಳು ಭಕ್ತಿ. ಕೀಪ್ ಡಿಸ್ಟೆನ್ಸ್ ಅಂತ ಏನೋ ಹೇಳಿದ. ಅವಳು ದೂರ ಇದ್ದಿದ್ದು ನೋಡಿ ಅವನೇ ಒದ್ದಾಡುತ್ತಿದ್ದ. ಅವಳು ಭವ್ಯ ಜೊತೆನೇ ಇದ್ದಿದ್ದು ನೋಡಿ ಹೊಟ್ಟೆ ಹುರಿದುಕೊಂಡಿದ್ದ ಆರ್ಯ. ಅವಳು ಭವ್ಯ ಮತ್ತೆ ಅವಳತ್ತೆ ಜೊತೆನೇ ಕಾಲ ಕಳೆಯುತ್ತಿದ್ದಳು. ಇವನು ಮೋಹಿತ್ ಅಶೋಕ್ ಜೊತೆ ಇದ್ದರೂ ಅವನ ಕಣ್ಣು ಸ್ಟೇಜ್ ಮೇಲೆ ಭವ್ಯ ಜೊತೆ ಮಾತಾಡ್ತಾ ನಿಂತಿದ್ದವಳ ಮೇಲೇನೆ ಇತ್ತು. ಅವಳೊಡನೆ ಮಾತನಾಡುತ್ತಾ ನಿಂತಿದ್ದವಳನ್ನು ಮುದ್ದಿಸುವ ಮನಸ್ಸಾಗಿತ್ತು. ಇರೋ ಬಂದೆ ಅಂದವನೇ ಸೀದಾ ಸ್ಟೇಜ್ ಮೇಲೆ ನಡೆದಿದ್ದ. ಸ್ಟೇಜ್ ಕಡೆ ಬರುತ್ತಿದ್ದವನನ್ನು ಕಂಡು, ಏನೇ ನಿಮ್ಮ ಯಜಮಾನ್ರು ನಿನ್ನ ಬಿಟ್ಟು ಇರಲ್ಲ ಅನ್ಸುತ್ತೆ, ನಿನ್ನ ಹುಡ್ಕೊಂಡು ಇಲ್ಲಿಗೆ ಬರ್ತಿದ್ದಾನೆ ಅಂದಾಗ ಪಕ್ಕ ಬೈಯೋದಿಕ್ಕೆ ಬರ್ತಿದ್ದಾನೆ, ಅವನು ಬೇಕಿದ್ದರೆ ನೋಡು ಅಂದಳು. ಅದೇಗೆ ಹೇಳ್ತೀಯಾ ಅಂದಳು ಭವ್ಯ. ಅವನ ಮುಖ ನೋಡಿದರೆ ಗೊತ್ತಾಗುತ್ತೆ ಅಂತ ಭಕ್ತಿ ಹೇಳುವಾಗ ಅಲ್ಲಿಗೆ ಬಂದ ಆರ್ಯ. ಹಾಯ್ ವರುಣ್ ಅಂತ ಹೇಳುತ್ತಾ ಮಾತನಾಡಿಸಿ ನಿಮ್ಮವರಿಗೆ ನಮ್ಮನ್ನು ಪರಿಚಯ ಮಾಡಿಸಲ್ವಾ ಅಂದಾಗ ನಿಮ್ಮೆಲ್ಲರ ಪರಿಚಯ ಇದೆ, ಫೋಟೋದಲ್ಲಿ ನೋಡಿದ್ದಾರೆ ಅಂದಳು ಭವ್ಯ. ಭಕ್ತಿ ಕಡೆ ತಿರುಗಿದವನೇ, ನಿನ್ನ ತಲೆಯಲ್ಲಿ ಬುದ್ಧಿ ಇದೆಯಾ? ಅವರು ಇಬ್ಬರು ಜೋಡಿ ಮಧ್ಯೆ ನಿಂದೇನು ಕೆಲಸ, ಇಲ್ಲಿ ನಿಂತ್ಕೊಂಡೇನು ಸ್ಕೋಪ್ ತಗೊಳ್ತಿದ್ಯಾ, ನಡಿಯ ಕೆಳಗೆ ಅಂದಿದ್ದ. ಅವಳು ಭವ್ಯ ಮುಖ ನೋಡಿ ನಾನು ಹೇಳಿಲ್ವಾ ಅಂತ ಇಬ್ಬರು ನಕ್ಕಿದ್ದರು. ಲೇ ಭವ್ಯ, ಅವರು ಒಬ್ಬರೇ ಸಪ್ಪಗೆ ಕೂತ್ಕೊಂಡಿದ್ದಾರೆ, ಅವರ ಜೊತೆ ಮಾತಾಡಿ ಅಂತವನೇ ತನ್ನ ಹೆಂಡ್ತಿನ ಕರ್ಕೊಂಡು ಕೆಳಗೆ ಹೋಗಿದ್ದ. ಕೆಳಗೆ ಬಂದವಳೆ, ನಿನ್ನ ಜೊತೆ ಇರಬೇಡ ಅಂತ್ಯ, ಭವ್ಯ ಜೊತೆ ಇದ್ದರೂ ಅವಳ ಜೊತೆ ಇರೋಕೆ ಬಿಡಲ್ಲ, ನಾನು ಒಬ್ಬಳೇ ಇರಬೇಕಾ ಅಂದಾಗ ನಿಮ್ಮ ಅತ್ತೆ ಹತ್ರ ಹೋಗಿ ಕೂತ್ಕೋ ಅಂದವನೇ ತನ್ನ ಸ್ನೇಹಿತರ ಹತ್ರ ಹೋಗಿದ್ದ. ಸ್ವಲ್ಪ ಹೊತ್ತು ಜ್ಯೋತಿ, ಕವಿತಾ, ಸವಿತಾ ಅವರ ಜೊತೆ ಕುಳಿತವಳಿಗೆ ತುಂಬ ಬೇಜಾರಾಗ್ತಿತ್ತು. ಜೊತೆಗೆ ಹೊಟ್ಟೆ ಹಸಿವಾಗಿತ್ತು. ಸುತ್ತಮುತ್ತ ಆರ್ಯನನ್ನು ಹುಡುಕುತ್ತಿದ್ದಳು. ಯಾರನ್ನು ನೋಡ್ತಿದ್ದೀಯಾ ಪುಟ್ಟ ಅಂದರು ಜ್ಯೋತಿ. ಅದು ಅವರು ಮೂವರು ಕಾಣ್ತಿಲ್ಲ, ಅವರನ್ನು ನೋಡ್ತಿದ್ದೆ ಅಂದಾಗ ನಮ್ಮ ಹುಡುಗನ ಒಂದು ಗಂಟೆನೂ ಬಿಟ್ಟಿರಲ್ವಾ ಅಂದರು ಕವಿತಾ. ಹಾಗೇನಿಲ್ಲ ಆಂಟಿ ಅಂದವಳಿಗೆ ಅಲ್ಲಿ ಎಲ್ಲಾದರೂ ಇರಬೇಕು, ನೋಡು ಹೋಗು ಅಂದರು ಜ್ಯೋತಿ. ಹ್ಞೂ ಅಂತ ಹುಡುಕುತ್ತಾ ಹೊರಗೆ ಬಂದವಳಿಗೆ ಮೂವರು ಕುಳಿತು ಹರಟೆ ಹೊಡೆಯುತ್ತಿದ್ದಿದ್ದು ಕಾಣಿಸಿತು. ಏನ್ರೋ ಎಲ್ಲ ಇಲ್ಲಿದ್ದೀರಾ, ನನ್ನ ಒಬ್ಬಳೆ ಬಿಟ್ಟು ಅಂದಾಗ, ಏನೇ ಮದುವೆಯಾದ ಮೇಲೆ ನಮ್ಮನ್ನು ಮರೆತು ಇರೋ ಹಾಗೆ ಕಾಣಿಸುತ್ತೆ ಅಂದನು ಅಶೋಕ್. ನಿನ್ನ ತಲೆ, ನೀವೇ ನನ್ನ ಮರೆತು ಇರೋದು, ಬರೀ ಯಾವಾಗಲೂ ಇವನ ಜೊತೆನೇ ಇರ್ತೀಯಾ ಅಂದಾಗ, ಇವಾಗೇನು ಇಲ್ಲಿಯವರೆಗೂ ಬಂದಿದ್ದು ಅಂದನು ಆರ್ಯ. ಒಳಗೆ ಒಬ್ಬಳಿಗೆ ಬೋರಾಗ್ತಿದೆ, ಹೊಟ್ಟೆ ಬೇರೆ ಹಸಿವಾಗಿದೆ, ಊಟ ಮಾಡೋಕ್ಕೆ ಹೋಗೋಣ ಅಂದಾಗ, ಊಟ ಮಾಡೋಕ್ಕೆ ಮೊದಲು ರೆಡಿ ಇರ್ತೀಯ ನೋಡು ಅಂತ ರೇಗಿಸುತ್ತಾ ನಡೆದರು. ಎಲ್ಲರೂ ಊಟ ಮಾಡಿ ರಿಸೆಪ್ಷನ್ ಮುಗಿಸಿ ಮನೆಗೆ ನಡೆದಾಗ ಭಕ್ತಿ ಅತ್ತೆ ನಾನು ಭವ್ಯ ಜೊತೆಗೆ ಇರ್ತೀನಿ ಅಂದಿದ್ಲು. ಇಲ್ಲೇ ಉಳಿದುಕೊಳ್ಳುವ ಹಾಗಿದ್ರೆ ಸೀರೆ ತರಬಹುದಿತ್ತು ಅಂದರು. ಮಾರ್ನಿಂಗ್ ಅಲ್ಲಿಗೆ ಬಂದು ರೆಡಿ ಆಗ್ತೀನಿ ಅಂದಳು. ಸರಿ ಹುಷಾರು ಅಂತ ಹೇಳಿ ನಡೆದರು. ಅಮ್ಮನನ್ನು ಬಿಟ್ಟು ಬಂದ ಆರ್ಯ ಇವಳಿಗಾಗಿ ಕಾಯುತ್ತಾ ಕುಳಿತ. ಎಲ್ಲ ಶಾಸ್ತ್ರ ಆಗುವವರೆಗೂ ಭವ್ಯ ಜೊತೆಗೆ ಇದ್ದ ಭಕ್ತಿ ಬೆಳಗಿನ ಜಾವ ಆರ್ಯ ಹತ್ತಿರ ಬಂದವಳೆ, ಇಲ್ಲಿ ಯಾಕೆ ಕೂತ್ಕೊಂಡು ಕಾಯ್ತಿದ್ದೆ, ಮನೆಯಲ್ಲಿ ಇದ್ದು ಇವಾಗ ಬಂದಿದ್ರೆ ಆಗೋದು ಅಂದಳು. ನಿಂಗೆ ನಾನು ಇಲ್ಲಿ ಇದ್ದಿದ್ದು ಏನಾದರೂ ಪ್ರಾಬ್ಲಮಾ ಅಂದನು. ಆಗಲ್ಲ ಕಣೋ, ನಿದ್ದೆ ಬಿಟ್ಟು ಇದ್ದೆ ಅಲ್ವಾ, ಅದಕ್ಕೆ ಹೇಳಿದ್ದು ಅಂದಳು. ನೀನು ನಿದ್ದೆ ಮಾಡಿಲ್ಲ ಅಲ್ವಾ, ನಾನು ಮನೆಯಿಂದ ಬರುವವರೆಗೂ ನೀನು ಒಬ್ಬಳೇ ಇರಬೇಕಾಗುತ್ತೆ ಅಂತ ಇಲ್ಲೇ ಉಳಿದುಕೊಂಡೆ ಅಂದನು. ಸರಿ ಬಾ ಹೋಗೋಣ ಅಂತ ಹೇಳಿ ಅಲ್ಲಿಂದ ಮನೆಗೆ ನಡೆದಿದ್ದರು. ಮನೆಗೆ ಬಂದಾಗ ಆಗಲೇ 4 ಗಂಟೆ ಆಗಿತ್ತು. ಅವನು ಮಲಗಿದ್ದ. ಇವಳು ಬೆಳಗ್ಗೆ ಬೇಕಿದ್ದ ಸೀರೆ, ಒಡವೆ, ಅವನ ಬಟ್ಟೆ ಎಲ್ಲವನ್ನು ತೆಗೆದಿಟ್ಟು ಮಲಗಿದ್ದಳು. 6 ಗಂಟೆಗೆ ಎದ್ದ ಭಕ್ತಿ ಪಕ್ಕದಲ್ಲಿ ಮಗುವಂತೆ ಮಲಗಿದ್ದ ತನ್ನಿನಿಯನ ನೋಡಿ, ನನ್ನ ಅದೆಷ್ಟು ಕಾಡಿಸ್ತೀಯೋ, ನನ್ನ ಮೇಲೆ ಪ್ರೀತಿ ಇದ್ದರೂ ತೋರಿಸುತ್ತಿಲ್ಲ, ನೀನು ಏನೇ ಮಾಡಿದ್ರೂ ನನ್ನ ದೂರ ಮಾತ್ರ ಮಾಡಬೇಡ ಅಂದವಳೆ ಅವನ ಕೆನ್ನೆಗೆ ಮೃದುವಾಗಿ ಚುಂಬಿಸಿ, ಮಲಗಿದ್ರೆ ಮಗು, ಎದ್ರೆ ಉರಿಸಿಂಗ ಅಂತ ಹೇಳಿದವಳೆ ಸ್ನಾನಕ್ಕೆ ಹೋದಳು. ನೀರಿನ ಶಬ್ದ ಕೇಳುತ್ತಿದ್ದ ಹಾಗೆ ನಗುತ್ತ ಕಣ್ಣು ಬಿಟ್ಟಿದ್ದ ಆರ್ಯ, ನಾನು ಉರಿಸಿಂಗನ ನಿಮ್ಮಜ್ಜಿ, ಬೇಗ ಎದ್ದಿದ್ದಕ್ಕೆ ನಿನ್ನ ಮುತ್ತು ಸಿಕ್ಕಿದ ಅನುಭವ ಆಯಿತು, ಇಲ್ಲದಿದ್ದರೆ ಮಿಸ್ ಆಗೋದು ಅಂತ ಹೇಳಿಕೊಂಡವನೇ ಖುಷಿಯಿಂದ ಕೆನ್ನೆ ಮುಟ್ಟಿಕೊಂಡು ಕಣ್ಣು ಮುಚ್ಚಿಕೊಂಡಿದ್ದ. ಅವಳ ಮುಂದೆ ಮತ್ತೆ ಮಲಗಲು. ಸ್ನಾನ ಮಾಡಿ ಬಂದವಳೆ ಅವನು ಮಲಗಿದ್ದಾನೆ ಎಂದುಕೊಂಡು ಕನ್ನಡಿ ಮುಂದೆ ನಿಂತು ಸೀರೆ ಉಟ್ಟುಕೊಳ್ಳುತ್ತಿದ್ದಳು. ಒಂದು ಕಣ್ಣು ಬಿಟ್ಟು ಕಳ್ಳನಂತೆ ಅವಳ ಅಂದವನ್ನು ಕನ್ನಡಿಯಿಂದ ನೋಡಿ ಕಣ್ಣು ತುಂಬಿಸಿಕೊಂಡಿದ್ದ ಕಳ್ಳ ಆರ್ಯ. ಅವಳು ಸೀರೆ ಉಟ್ಟು ಅವನನ್ನು ಎದ್ದೇಳಿಸುತ್ತಾ, ಆರ್ಯ ಎದ್ದೇಳು ಅಂದಾಗ, ಏನೇ ನಿಂದು ಗೋಳು, ಮಲ್ಕೊಳ್ಳೋಕು ಬಿಡೋದಿಲ್ಲ ಅಂದವನೇ ಕಣ್ಣು ಉಜ್ಜುತ್ತಾ ಎದ್ದನು. ಹೋಗಿ ಸ್ನಾನ ಮಾಡು ಆರ್ಯ, ಟೈಮ್ ಆಗುತ್ತೆ ಹೋಗೋಣ ಅಂದಾಗ ಸರಿ ಸರಿ ಅಂತ ಅವಳಿಗೆ ಕಾಣದಂತೆ ನಗುತ್ತಾ ಬಾತ್ರೂಮ್ ಹೊಕ್ಕನು. ಅವಳು ತಿಳಿ ಗುಲಾಬಿ ಬಣ್ಣದ ಸೀರೆ ಉಟ್ಟು ಅಲಂಕರಿಸಿಕೊಂಡು ತಲೆಯನ್ನು ಬಾಚಿದವಳೆ ತನ್ನ ಕೂದಲನ್ನು ಸ್ವಲ್ಪ ಹಿಡಿದು ಮುಂದಗಡೆ ಡಿಸೈನ್ ಮಾಡಿ ಹಾಕಿಕೊಂಡು ಕೂದಲು ಫ್ರೀಯಾಗಿ ಬಿಟ್ಟಿದ್ದಳು. ಇವನು ಅವಳಿಗೆ ತಕ್ಕಂತೆ ತಿಳಿ ಗುಲಾಬಿ ಬಣ್ಣದ ಶರ್ಟಲ್ಲಿ ಮಿಂಚುತ್ತಾ ರೆಡಿಯಾಗಿ ಹೊರಟಿದ್ದ. ಭವ್ಯ ಮದುವೆಯಲ್ಲಿ ಸಂಭ್ರಮದಿಂದ ಓಡಾಡುತ್ತಿದ್ದಳು ಭಕ್ತಿ. ಅವಳಿಗೆ ಗೆಳತಿಯ ಮದುವೆಯ ಖುಷಿ, ಮತ್ತೊಂದೆಡೆ ದುಃಖ, ಅವಳು ಮದುವೆಯಾಗಿ ಬೇರೆ ಊರಿಗೆ ಹೋಗುತ್ತಿದ್ದಾಳೆಂದು ಯಾಕೋ ಬೇಸರವಾದಂತಾಗಿ ಸುಮ್ಮನೆ ಚೇರ್ನಲ್ಲಿ ಬಂದು ಒಬ್ಬಳೇ ಕುಳಿತಿದ್ದಳು. ತನ್ನ ಸ್ನೇಹಿತರ ಜೊತೆಗೆ ಹರಟೆ ಹೊಡೆದು ಬಂದವನಿಗೆ ಹೆಂಡತಿಯನ್ನು ಕಾಣುವ ಮನಸ್ಸಾಗಿ ಎಲ್ಲ ಕಡೆ ಕಣ್ಣಾಯಿಸಿದವನಿಗೆ ಒಬ್ಬಳೇ ಒಂದು ಕಡೆ ಕುಳಿತಿದ್ದವಳು ಕಣ್ಣಿಗೆ ಬಿದ್ದಳು.
ಇವಳು ಯಾಕೆ ಹೀಗೆ ಒಬ್ಬಳೇ ಕೂತ್ಕೊಂಡಿದ್ದಾಳೆ ಅಂದ್ಕೊಂಡವನೇ ಅವಳ ಬಳಿ ಸಾಗಿದ್ದ. ಏನಾಯಿತು, ಯಾಕೆ ಡಲ್ಲಾಗಿದ್ಯಾ ಅಂದನು. ಏನಿಲ್ಲ, ಯಾಕೋ ಸ್ವಲ್ಪ ಬೇಜಾರಾಯಿತು ಅಷ್ಟೆ. ಯಾಕೆ, ಯಾರಾದರೂ ಏನಾದರೂ ಅಂದ್ರ ಕೇಳಿದ. ಅಯ್ಯೋ, ಆ ಥರ ಏನಿಲ್ಲ ಆರ್ಯ, ಭವ್ಯ ಮದುವೆ ಆಯಿತು ಅಲ್ವಾ, ಅದೇ ಬೇಜಾರಾಗ್ತಿದೆ ಅಂದಳು. ಅವಳ ಮದುವೆ ಆದರೆ ನೀನ್ಯಾಕೆ ಬೇಜಾರಾಗಬೇಕು? ನಿಂದು ಮದುವೆ ಆಗಿದೆ ಅಲ್ವಾ ಬಿಡು. ನಂದು ಆಗಿದೆ, ನಾನೇನು ಆಗಿಲ್ಲ ಅಂತ ಹೇಳಿಲ್ಲ. ಆದರೆ ಅವಳು ಮದುವೆ ಮಾಡಿಕೊಂಡು ಬೇರೆ ಊರಿಗೆ ಹೋಗ್ತಾಳೆ, ಮೊದಲಿನ ಥರ ಸಿಗೋಕೆ ಆಗಲ್ಲ, ಬೇಕಾದಾಗ ಮೀಟ್ ಮಾಡೋಕೆ ಆಗಲ್ಲ, ಅದಕ್ಕೆ ಬೇಜಾರಾಗ್ತಿದೆ ಅಷ್ಟೇನಾ? ನಾನು ಏನೋ ಅಂದುಕೊಂಡೆ. ಬೇರೆ ಊರಿಗೆ ಹೋದರೆ ಏನಂತೆ, ಫೋನ್ ಇದೆ ಅಲ್ವಾ, ಬೇಕಾದಾಗ ಮಾತಾಡಬಹುದು, ವಿಡಿಯೋ ಕಾಲ್ ಮಾಡಿ ನೋಡಬಹುದು, ಅಷ್ಟಕ್ಕೆ ಯಾಕೆ ಬೇಜಾರಾಗ್ತೀಯಾ ಅಂದವನೇ. ನಂಗಂತೂ ವರುಣ ನೋಡಿದರೆ ಬೇಜಾರಾಗ್ತಿದೆ. ವರುಣ್ ಅವರನ್ನು ನೋಡಿ ನಿಂಗೆ ಯಾಕೆ ಬೇಜಾರಾಗಬೇಕು, ಪಾಪ ಅವರು ಯಾಕೆ ಅವಳ ಕೈಗೆ ಮದುವೆ ಅನ್ನೋ ಹೆಸರಲ್ಲಿ ತಗಲಾಕೊಂಡಿದ್ದಾರೆ. ಅದಕ್ಕೆ ಇಲ್ಲಿ ನಮ್ಮ ತಲೆ ತಿನ್ನೋಳು, ಅಲ್ಲಿ ಪಾಪ ಅವರು ಒಬ್ಬರೇ ಅಲ್ವಾ, ಅವರ ಪರಿಸ್ಥಿತಿ ನೆನೆಸಿಕೊಂಡರೆ ಬೇಜಾರಾಗುತ್ತೆ. ಅವಳೇನೋ ಅಷ್ಟು ತಲೆ ತಿನ್ನಲ್ಲ. ಹೌದಾ, ಹಾಗಾದರೆ ನೀನಾ ಎಲ್ಲರ ತಲೆ ತಿನ್ನೋದು? ನಾನಲ್ಲ, ನೀನು. ನೀನು ನಾನು ಅಲ್ಲ, ನನ್ನ ಪ್ರಾಣ ತಿನ್ನೋಕೆ ಇದ್ದೀಯ ನೀನು. ಸುಮ್ಮನೆ ರೇಗಿಸ್ಬೇಡ ಆರ್ಯ. ಹೋಗೆಲೆ, ಏನೋ ಒಬ್ಬಳೆ ಇದ್ದಾಳೆ ಅಂತ ಬಂದರೆ ನನ್ನ ಹತ್ರನೇ ಕೊಬ್ಬು ತೋರಿಸ್ತಾಳೆ. ಅವನ ಮುಖ ನೋಡುತ್ತಾ ಸುಮ್ಮನೆ ಕುಳಿತಳು. ಭಕ್ತಿ, ಬೇಜಾರಾಗಬೇಡವೆ, ಹುಡುಗೀರು ಅಂದರೆ ಇದೆಲ್ಲ ಇದ್ದಿದ್ದೇ ತಾನೆ, ನೀನು ಹೀಗೆಲ್ಲ ಬೇಜಾರಾಗಿರ್ಬೇಡ, ನನಗೆ ಬೇಜಾರಾಗುತ್ತೆ, ಚೂರು ನಗೆ ಅಂತ ಹೇಳುತ್ತಾ ಅವಳನ್ನು ನಗಿಸಿದ ಆರ್ಯ. ಹಾಯ್ ಅನ್ನುತ್ತಾ ಆರ್ಯ ಕಡೆ ನೋಡುತ್ತಾ ಹೇಳಿದಳು ಹುಡುಗಿ. ಹಾಯ್, ಸಾರಿ, ನೀವ್ಯಾರು ಅಂತ ಗೊತ್ತಾಗಲಿಲ್ಲ. ನಿಮಗೆ ನಾನ್ಯಾರು ಅಂತ ಗೊತ್ತಿಲ್ಲ, ನನಗೂ ನೀವು ಯಾರು ಅಂತ ಗೊತ್ತಿಲ್ಲ. ಬಟ್ ನಿನ್ನೆ ನೈಟು ನಿಮ್ಮನ್ನು ನೋಡಿದಾಗಿನಿಂದ ನನಗೆ ನಿಮ್ಮನ್ನು ಮಾತನಾಡಿಸಬೇಕು ಅಂತ ಅನಿಸಿತು. ನೀವು ಮಾತಾಡೋಕೆ ಸಿಗಲಿಲ್ಲ, ಇವಾಗ ನೋಡಿ ಬಂದೆ. My name is Chandana, Varun ಅಣ್ಣನ ಕಸಿನ್ ಸಿಸ್ಟರ್. ನಿಮ್ಮ ಹೆಸರು? I am Aryan, Bhavya friend. ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ಮಾತಾಡಿ. ನಾನು ನಮ್ಮ ಅಮ್ಮ ಅಪ್ಪಗೆ ಒಬ್ಬಳೆ ಮಗಳು. ನಾನು ಇಂಜಿನಿಯರಿಂಗ್ ಮಾಡ್ತಾಯಿದ್ದೀನಿ. ನನಗೆ ಯಾರೂ ಬಾಯ್ ಫ್ರೆಂಡ್ ಇಲ್ಲ. ನಾನು ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡ್. ನಾನು ನೈಟ್ ನಿಮ್ಮನ್ನು ನೋಡಿದಾಗಿನಿಂದ ನಿಮ್ಮ ಮೇಲೆ ಕ್ರಶ್ ಆಗಿದೆ, ಅಲ್ಲಲ್ಲ ಲವ್ ಆಗಿದೆ. ನೀವು ಸಿಂಗಲ್ಲ ಅಂದಳು. ಅವನ ಪಕ್ಕದಲ್ಲಿದ್ದ ಅವನ ಹೆಂಡ್ತಿನ ನೋಡದೆ ಭಕ್ತಿ ಮುಖ ನೋಡಿದ. ಇವಳನ್ನು ಸ್ವಲ್ಪ ಕಾಡಿಸುವ ಆಸೆಯಾಗಿತ್ತು. ಅವಳು ಇವನು ಏನು ಹೇಳ್ತಾನೋ ಅಂತ ಕುತೂಹಲದಿಂದ ಅವನನ್ನೇ ನೋಡುತ್ತಿದ್ದನು. ಹಾಂ, ನಾನು ಸಿಂಗಲ್ ಅಂದಿದ್ದ. ದೊಡ್ಡ ಕಣ್ಣು ಬಿಟ್ಟು ಅವನನ್ನೇ ನೋಡುತ್ತಾ ಹ್ಞೂ ಅಂತ ಭಕ್ತಿ ಹೇಳಿದ್ದು ಆರ್ಯನಿಗೆ ಒಳಗೊಳಗೆ ನಗು ತರಿಸಿತು. ನೀವು ಸಿಂಗಲ್ಲ? Wow, super, I love you. ನನಗೆ ನೀವು ಓಕೆ, ನಿಮಗೆ ನಾನು ಓಕೆನಾ? ಅಮ್ಮ ಅಪ್ಪ ಇಲ್ಲೇ ಇದ್ದಾರೆ, ಬೇಕಿದ್ರೆ ಮದುವೆ ಬಗ್ಗೆ ಮಾತಾಡ್ತೀನಿ ಅಂದಳು ಹುಡುಗಿ. ಅಯ್ಯೋ, ಇಷ್ಟು ಬೇಗ ಹೀಗೆ ಹೇಳಿದರೆ ಹೇಗೆ? ಇಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಬೇಕಲ್ವಾ? ಆರ್ಯ ಹೇಳಿದಾಗ your right, ನಿಮ್ಮ ನಂಬರ್ ಕೊಡಿ ಎಂದಳು. ಹಾಂ ಶೋರ್, ತಗೊಳ್ಳಿ ಅಂದವನೇ ಅವನ ನಂಬರ್ ಕೊಟ್ಟು ಅವಳ ನಂಬರ್ ಪಡೆದಿದ್ದ. ಅವಳ ಜೊತೆ ಮಾತನಾಡುತ್ತಾ ಕುಳಿತಿದ್ದ ಆರ್ಯ. ಇವರು ಯಾರು ಅಂದಳು ಭಕ್ತಿ ಕಡೆ ತೋರಿಸುತ್ತಾ. ಭವ್ಯ ಫ್ರೆಂಡ್, ನಂಗೂ ಫ್ರೆಂಡೆ ಅಲ್ವೇನೆ ಅಂದನು ಅವಳನ್ನು ನೋಡುತ್ತಾ. ಅವನ ಕೈ ಎಳೆದ ಭಕ್ತಿ, ನಾಚಿಕೆ ಆಗಲ್ವ ನಿಂಗೆ ಈ ಥರ ಆಡೋಕೆ, ಅತ್ತೆಗೆ ಹೇಳ್ತೀನಿ ಇರು ಅಂದಳು. ಹೇಳ್ಕೊ ಹೋಗೇಲೆ ಅಂದವನೇ ಆ ಹುಡುಗಿ ಕಡೆ ತಿರುಗಿ ಮಾತನಾಡುತ್ತಾ ಕುಳಿತ. ಒಂದು ನಿಮಿಷ ಬಂದೆ ಅಂತ ಫೋನ್ ಹಿಡಿದು ಆ ಹುಡುಗಿ ಎದ್ದು ಹೋದಳು. ನೀನು ತಾಳಿ ಕಟ್ಟಿರೋ ಹೆಂಡ್ತಿ ಗುಂಡು ಕಲ್ಲು ಥರ ನಿನ್ನ ಪಕ್ಕ ಕೂತ್ಕೊಂಡಿದ್ದೀನಿ, ಅಲ್ಲೂ ಕಿಸ್ಕೊಂಡು ನಾನು ಸಿಂಗಲ್ ಅಂತ ಹೇಳ್ಕೊಳ್ತೀಯಾ? ನಿನ್ನ ಜನ್ಮಕ್ಕೆ ನಾಚಿಕೆ ಮಾನ ಮರ್ಯಾದೆ ಅಂತ ಏನಾದರೂ ಇದೆಯಾ? ನಾನು ಹೋಗ್ಲಿ ಅಂತ ಸುಮ್ಮನೆ ಇದ್ದರೆ ಯಾಕೋ ಅತಿಯಾಗಿ ಆಡ್ತೀಯಾ? ನಂಬರ್ ಬೇರೆ ಕೊಟ್ಟು ಅವಳ ನಂಬರ್ ಇಸ್ಕೊಳ್ತೀಯಾ? ಅವಳ ನಂಬರ್ ಫಸ್ಟ್ ಡಿಲೀಟ್ ಮಾಡು, ಫಸ್ಟ್ ನಂಬರ್ ಡಿಲೀಟ್ ಅಂದಳು. ನಿನ್ನ ನಂಬರ್ ಬೇಕಿದ್ರೆ ಡಿಲೀಟ್ ಮಾಡ್ತೀನಿ, ಆ ಹುಡುಗಿದು ಮಾಡಲ್ಲ. ಎಷ್ಟು ಕ್ಯೂಟ್ ಆಗಿದ್ದಾಳೆ, ಆಹಾ, ನೋಡಿದರೇನೆ ಮುದ್ದಾಡೋ ಮನಸ್ಸಾಗುತ್ತಿದೆ. ಚಂದನ ಆರ್ಯನ್, ವಾವ್, ಹೆಸರು ಸೂಪರಾಗಿ ಮ್ಯಾಚ್ ಆಗುತ್ತೆ. ನೋಡಿದ್ಯಾ ನನಗೆ ಫ್ಯಾನ್ಸ್ ಹೇಗಿದ್ದಾರೆ ಅಂತ ಹೇಳಿದವನನ್ನು ತಿನ್ನುವಂತೆ ಕೋಪದಿಂದ ನೋಡಿದ್ದ ಭಕ್ತಿ ಅತ್ತೆಗೆ ಹೇಳ್ತೀನಿ ಇರು ಅಂದಳು. ಹೇಳ್ಕೊ ಹೋಗೆ, ನಾನು ಹೇಳ್ತೀನಿ, ನೀನು ಏನು ಹೇಳ್ತೀಯಾ? ನಿನ್ನ ಮುದ್ದಿನ ಸೊಸೆ ನನಗೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ, ನನಗೆ ಡೈವರ್ಸ್ ಕೊಡ್ತೀನಿ ಅಂತಾಳೆ, ಅದಕ್ಕೆ ನಾನು ಬೇರೆ ಹುಡುಗಿನ ನೋಡ್ಕೊಳ್ತೀನಿ ಅಂತ ಅವನು ಹೇಳಿದ್ದೆ ತಡ. ಕಣ್ಣುಗಳು ತುಂಬಿಕೊಂಡು ಸುಮ್ಮನೆ ಕುಳಿತಳು. ಆ ಹುಡುಗಿ ತನ್ನ ಗೆಳತಿಯರೊಂದಿಗೆ ಬಂದವಳೆ ಆರ್ಯನನ್ನು ಎಲ್ಲರಿಗೂ ಪರಿಚಯ ಮಾಡಿಸುತ್ತಾ ಅವನನ್ನು my lover ಅಂತ ಹೇಳಿದಾಗ ಅಲ್ಲಿದ್ದ ಭಕ್ತಿ ಎದ್ದು ಹೋದಳು. ಸರಿಯಾಗಿ ಹುರ್ಕೊಂಡಿದ್ದಾಳೆ ಅಂದುಕೊಂಡವನೇ ಎದ್ದು ಹೋಗಲು ನೋಡಿದ. ಆದರೆ ಹುಡುಗಿಯಿಂದ ತಪ್ಪಿಸಿಕೊಳ್ಳಲು ಆಗಲಿಲ್ಲ. ಲೋ, ಇಲ್ಲಿ ಏನೋ ಮಾಡ್ತಿದ್ದೀಯಾ? ಮೋಹಿತ್ ಕೇಳುತ್ತಾ ಬಂದ. ನಡೆದ ವಿಷಯ ತಿಳಿಸಿದ ಆರ್ಯ ನಗುತ್ತಾ, ಅದಕ್ಕೇನಾ ಅವಳು ಅಳುತ್ತಾ ಹೋಗಿದ್ದು? ಪಾಪ, ಅವಳನ್ನು ಇನ್ನೂ ಎಷ್ಟೋ ಕಾಡಿಸ್ತೀಯಾ, ಹೆಂಗೆ ಅಳ್ತಿದ್ದಾಳೆ ಗೊತ್ತಾ ಅಲ್ಲಿ? ಹೌದಾ, ಈ ಹುಡುಗಿ ಮದುವೆ ಆಗ್ತೀನಿ ಅಂತಿದ್ಯೋ? ಒಬ್ಬಳನ್ನ ಕಟ್ಟಿಕೊಂಡೆ ಬಾರ್ಗೆ ಬರೋ ರೇಂಜಿಗೆ ಆಗಿದ್ಯಾ, ಇನ್ನೊಬ್ಬಳನ್ನ ಕಟ್ಕೊಂಡ್ರೆ ನಾವೆಲ್ಲ ನಿನ್ನ ನೋಡೋಕೆ ಹುಚ್ಚಾಸ್ಪತ್ರೆಗೆ ಬರಬೇಕಾಗುತ್ತೆ ಅಷ್ಟೇ. ಹೋಗು, ಮೊದಲು ಅವಳನ್ನ ಸಮಾಧಾನ ಮಾಡು ಅಂದನು ಮೋಹಿತ್. ಭಕ್ತಿಯ ಬಳಿ ಹೋದ ಆರ್ಯ. ರೂಮ್ಗಳಿಗೆ ಹೋಗುವ ಮೆಟ್ಟಿಲ ಬಳಿ ಕುಳಿತು ಅಳುತ್ತಿದ್ದಳು ಹುಡುಗಿ. ಪೆಟ್ರೋಲ್ ಬಂಕ್ಗೆ ಬೆಂಕಿ ಬಿದ್ದಂಗಾಗಿದೆ ಇವಳ ಹೊಟ್ಟೆ ಒಳಗೆ ಅಂದವನೇ, ನೀನೇನೆ ಇಲ್ಲಿ ಕೂತ್ಕೊಂಡು ಅಳ್ತಾ ಇದೀಯಾ? ನಾನು ಎಲ್ಲೆಲ್ಲ ಹುಡುಕಿದೆ ಗೊತ್ತಾ? ಅವಳಿಂದೆ ಏನು ಉತ್ತರ ಇಲ್ಲ. ಅವಳ ಪಕ್ಕ ಕುಳಿತ ಸ್ವಲ್ಪ ಜರುಗಿದ್ದಳು. ಅವಳ ಭುಜವನ್ನು ಬಳಸಿದವನೇ, ಹೇ ಭಕ್ತಿ, ತಮಾಷೆ ಮಾಡಿದ್ರೆ ಅಳ್ತೀಯಲ್ಲ, ಇಲ್ಲಿ ಕೂತ್ಕೊಂಡಿದ್ಯಾ ನೋಡು, ನಿನ್ನ ರೇಷ್ಮೆ ಸೀರೆ ಎಲ್ಲ ಕೊಳೆ ಆಗುತ್ತೆ, ಎದ್ದೇಳೆ ಮೇಲೆ. ಅವಳು ಏನು ಮಾತನಾಡಲಿಲ್ಲ. ತುಂಬ ಕೋಪ ಮಾಡಿಕೊಂಡಿದ್ದಾಳೆ ಅಂದುಕೊಂಡವನೇ, ಇದು ಮನೆಯಲ್ಲ ಭಕ್ತಿ, ನೀನು ಇಷ್ಟೊಂದು ಕೋಪ ಮಾಡಿಕೊಂಡ್ರೆ ನಾನು ಹೇಗೆ ಸಮಾಧಾನ ಮಾಡಲಿ? ಈ ಥರ ಕೋಪ ಮಾಡಿಕೊಂಡು ಕೂತ್ಕೊಂಬೇಡ ಕಣೆ, ನೀನು ಮುನ್ಸ್ಕೊಂಡಾಗ ಅದು ಎಷ್ಟು ಮುದ್ದಾಗಿ ಕಾಣ್ತೀಯ ಗೊತ್ತಾ? ನೋಡಿದರೆ ಮುದ್ದಾಡಬೇಕು ಅನಿಸುತ್ತೆ, ಇವಾಗ ಇಲ್ಲೇ ಮುದ್ದಾಡ್ತೀನಿ ನೋಡು ಅಂದನು. ಅವಳು ಕೋಪ ಮಾಡಿಕೊಂಡೇ ಇದ್ದಳು. ಅವಳ ನಡು ಬಳಸಿ ಇನ್ನಷ್ಟು ಹತ್ತಿರ ಕುಳಿತವನೇ, ಎಲ್ಲ ಓಡಾಡುತ್ತಿದ್ದಾರೆ ಭಕ್ತಿ, ಪ್ಲೀಸ್ ಸಾರಿ, ನಿನ್ನ ರೇಗಿಸೋಕೆ ಹಾಗೆ ಹೇಳಿದ್ದು ಅಷ್ಟೇ ಕಣೆ. ನಿಂಗೆ ನನ್ನ ಮೇಲೆ ನಂಬಿಕೆ ಇಲ್ವಾ? ನಾನು ನಿನ್ನ ಬಿಟ್ಟು ಬೇರೆ ಹುಡುಗಿನ ಮದುವೆ ಆಗ್ತೀನಾ? ಏನೇ ನೀನು ಎಲ್ಲದಕ್ಕೂ ಅಳ್ತೀಯ, ನಾನು ಆ ಥರ ಮಾಡ್ತೀನಾ ಹೇಳು ಅಂದಾಗ ಅವಳ ಕೋಪ ಸ್ವಲ್ಪ ಕಡಿಮೆ ಆಗಿತ್ತು. ನಾನು ಏನು ಸಿಟ್ಟಲ್ಲಿ ಹೇಳಿದ ಮಾತನ್ನು ಪದೇ ಪದೇ ಹೇಳ್ತೀಯ, ಅದೆಷ್ಟು ಬೇಜಾರಾಗುತ್ತೆ ಗೊತ್ತಾ ಅಂದಳು ಅಳುತ್ತಾ. ಸಾರಿ ಬಂಗಾರಿ, ಇನ್ನೊಂದು ಸಲ ಹಾಗೆಲ್ಲ ಹೇಳಲ್ಲ, ನನ್ನ ಮುದ್ದು ಜಾಣೆ ಅಲ್ವಾ, ಕೋಪ ಮಾಡ್ಕೊಂಬಾರ್ದಮ್ಮ ಅಂದನು. ಹ್ಞೂ ಅಂತ ಕಣ್ಣುಗಳನ್ನು ಒರೆಸಿಕೊಂಡವಳೆ ಅವನನ್ನು ನೋಡಿದಳು. ಅವನ ಕಣ್ಣುಗಳಲ್ಲಿ ಇದ್ದ ಪ್ರೀತಿ ಇವಳ ಕೋಪವನ್ನು ಪೂರ್ತಿಯಾಗಿ ಕರಗಿಸಿತ್ತು. ಇಬ್ಬರು ಖುಷಿಯಿಂದ ಕೆಳಗೆ ಬಂದರು. ಆ ಹುಡುಗಿಯರು ಇದ್ದಲ್ಲಿಗೆ ಭಕ್ತಿ ಕೈ ಹಿಡಿದು ಜೊತೆ ಬಂದ ಆರ್ಯ, ಹಲೋ ಚಂದನ ಅವರೇ, I am sorry, ಅಂದನು ಅವರಿದ್ದಲ್ಲಿಗೆ ಬಂದು. ಯಾಕೆ ನಾನು ನಿಮ್ಮ ಹತ್ರ ಹೇಳಿದ್ದು ಸುಳ್ಳು ಅಂದಾಗ ಏನು ಹೇಳಿದ್ದು ಅಂದರೆ ನಾನು ಸಿಂಗಲ್ ಅಲ್ಲ ಅಂದನು. ಅಂದರೆ ನೀವು ಹೇಳಿದ್ದು ಸುಳ್ಳ ಅಂದಳು. ಹೌದು, ನಾನು ಹೇಳಿದ್ದು ಸುಳ್ಳು, ನನಗೆ ಮದುವೆ ಆಗಿದೆ, is my wife ಅಂದನು ಭಕ್ತಿಯನ್ನು ಬಳಸುತ್ತಾ. ಆಗಲೇ ಫ್ರೆಂಡ್ ಅಂತ ಹೇಳಿದ್ರಿ? ಎಸ್ ಖಂಡಿತ, ನಾನು ಇವಳು ಭವ್ಯ, ಅಲ್ಲಿ ಇಬ್ಬರು ಇದ್ದಾರಲ್ಲ ಅವರು, ನಾವು 5 ಜನ ಬೆಸ್ಟ್ ಫ್ರೆಂಡ್, ರೀಸೆಂಟಾಗಿ ಇವಳ ಜೊತೆ ಮದುವೆ ಆಗಿದೆ ಅಂದನು. ಅವರೆಲ್ಲ ಮುಖ ಮುಖ ನೋಡಿಕೊಂಡರು. ನೀವು ಮಾಡಿದ್ದು ತಪ್ಪಲ್ವಾ, ಬೇಸರ ಮುಖ ಮಾಡಿ ಅಂದಾಗ ತಪ್ಪೇ, ಇವಳಿಗೆ ಒಂದು ಚೂರು ಉರ್ಸೋಣ ಅಂತ ಹಾಗೆ ಹೇಳಿದ್ದು ಅಷ್ಟೇ, ಸಾರಿ ಅಂದಾಗ ಅದರಲ್ಲೊಬ್ಬಳು ನಿಮ್ಮ ಜೋಡಿ ಚೆನ್ನಾಗಿದೆ, ಲವ್ ಮ್ಯಾರೇಜಾ ಅಂದಳು. ಇಲ್ಲ, ನಾವಿಬ್ಬರು ಫ್ರೆಂಡ್ಸ್, ಮನೆಯಲ್ಲಿ ನಮಗೆ ಮದುವೆ ಮಾಡಿದ್ರು, ಈಗ ಲವರ್ಸ್ ಆಗಿದ್ದೀವಿ ಅಂದನು ನಗುತ್ತಾ. I am sorry ma'am, ನಿಮ್ಮ ಎದುರಿಗೆ ನಿಮ್ಮ ಗಂಡನಿಗೆ ಪ್ರಪೋಸ್ ಮಾಡಿದ್ದೆ, ಸಾರಿ ಒನ್ಸ್ ಅಗೇನ್ ಅಂದಳು. It's okay, ಪರವಾಗಿಲ್ಲ ಅಂದಳು ಭಕ್ತಿ. ನಿಮ್ಮ ಹೆಸರು? ಭಕ್ತಿ. ಮಿಸಸ್ ಭಕ್ತಿ ಆರ್ಯನ್ ಅಂದನು ಆರ್ಯ. ಭಕ್ತಿಯವರೇ, ನಿಮ್ಮನ್ನು ನೋಡಿದರೆ ನನಗೆ ನಿಜವಾಗ್ಲೂ ಜೆಲಸಿ ಫೀಲ್ ಆಗ್ತಿದೆ, ಯಾಕಂದರೆ you have a very handsome husband ಅಂದಾಗ ಅವರಿಬ್ಬರು ಮುಖ ಮುಖ ನೋಡಿಕೊಂಡಿದ್ದರು. ನೀವು ಒಪ್ಪಿದರೆ ಸೆಕೆಂಡ್ ಮ್ಯಾರೇಜ್ಗೆ ನಾನು ರೆಡಿ ಅಂತ ಅಂದಿತ್ತು ಹುಡುಗೆ. ನನಗೆ ಓಕೆ, ನೀನೇನಂತೀಯೇ ಅಂದಿದ್ದ ಭಕ್ತಿಯನ್ನು ನೋಡುತ್ತಾ. ನಂಬರ್ ಇದೆ ಅಲ್ವಾ, ಯಾವುದಕ್ಕೂ ಕಾಲ್ ಮಾಡಿ ಹೇಳಿ ಅಂದಳು ಹುಡುಗಿ ಅವರನ್ನೇ ನೋಡುತ್ತಾ. ಅವರೊಡನೆ ಸ್ವಲ್ಪ ಮಾತಾಡಿ ಅಲ್ಲಿಂದ ತನ್ನ ಸ್ನೇಹಿತರೊಂದಿಗೆ ಬಂದು ಭವ್ಯಾಗೆ ವಿಶ್ ಮಾಡಿ ಗಿಫ್ಟ್ ಕೊಟ್ಟು ಫೋಟೋಗಳನ್ನು ಕ್ಲಿಕ್ಕಿಸಿಕೊಂಡು ಊಟ ಮುಗಿಸಿದರು. ಭವ್ಯ ಗಂಡನ ಊರಿನ ಕಡೆ ಹೊರಟಾಗ ಭವ್ಯ ಭಕ್ತಿ ಇಬ್ಬರು ತಬ್ಬಿಕೊಂಡು ಹತ್ತಿದ್ದು ಎಲ್ಲರ ಕಣ್ಣನ್ನು ನೆನೆಸಿತ್ತು. ತನ್ನ ಸ್ನೇಹಿತರನ್ನೆಲ್ಲ ತಬ್ಬಿಕೊಂಡು ಅತ್ತಿದ್ದ ಭವ್ಯಾಳನ್ನು ಹೊತ್ತುಕೊಂಡು ಹೋಗಿ ಅವಳ ಗಂಡನ ಪಕ್ಕ ನಿಲ್ಲಿಸಿದ್ದರು ಅವಳ ಗೆಳೆಯರು. ವರುಣ್ ಅವರೇ, ನೀವು ಸುಮ್ಮನೆ ಇರೋದು ಬಿಟ್ಟು ಇಷ್ಟು ದೂರ ಬಂದು ಈ ತಲೆನೋವನ್ನು ತಗೊಂಡು ಹೋಗ್ತಿದ್ದೀರಾ, ನಿಮಗೆ ಒಳ್ಳೆಯದಾಗಲಿ ಅಂದನು ಅಶೋಕ್ ಕೈ ಕುಲುಕುತ್ತಾ. ಏನೋ ನಾನು ತಲೆನೋವ, ಹೆಂಗಿದೆ ಮೈಗೆ ಭವ್ಯ ಹೇಳಿದಾಗ ಇನ್ಮೇಲೆ ನಮ್ಮ ಮೈಯೆಲ್ಲ ಚೆನ್ನಾಗಿರುತ್ತೆ, ಪಾಪ ವರುಣ್ ಅವರದೇ ಅಂದನು ಆರ್ಯ. ನೀವೆಲ್ಲ ಹೇಳೋದು ನೋಡಿದರೆ ನನಗೆ ಯಾಕೋ ಭಯ ಆಗುತ್ತೆ ಮುಂದಿನ ಫ್ಯೂಚರ್ ನೆನೆಸಿಕೊಂಡು ಅಂತ ವರುಣ್ ಹೇಳಿದಾಗ, ಹಾಗೆಲ್ಲ ಏನೂ ಇಲ್ಲ ಬ್ರದರ್, ಇವರೆಲ್ಲ ಸೇರಿಕೊಂಡು ಇವಳನ್ನು ರೇಗಿಸ್ತಿದ್ದಾರೆ ಅಷ್ಟೇ, ನಮ್ಮ ಭವ್ಯ ಒಳ್ಳೆಯವಳು, ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಿ ಅಂದಳು ಭಕ್ತಿ. ಹೌದು ಸರ್, ಸ್ವಲ್ಪ ಮಾತು ಜೋರು ಅಷ್ಟೇ, ಆದರೆ ನಮ್ಮ ಫ್ರೆಂಡ್ ತುಂಬ ಒಳ್ಳೆ ಹುಡುಗಿ, ನಾವೆಲ್ಲ ತುಂಬ ವರ್ಷದ ಫ್ರೆಂಡ್ಸ್, ನಮ್ಮ ಬಗ್ಗೆ ತಪ್ಪು ತಿಳ್ಕೊಬೇಡಿ, ಏನೇ ಆದರೂ ಇವಳನ್ನು ನೋಯಿಸಬೇಡಿ ಅಂದಿದ್ದ ಮೋಹಿತ್. ಖಂಡಿತ ಇಲ್ಲ, ನಿಮ್ಮೆಲ್ಲರ ಬಗ್ಗೆ ನಾನು ಫೋನ್ ಮಾಡಿದಾಗೆಲ್ಲ ಹೇಳಿದ್ದಾಳೆ, ಸೊ ನಿಮ್ಮನ್ನೆಲ್ಲ ನಾನು ಯಾವತ್ತೂ ತಪ್ಪು ತಿಳಿಯೋದಿಲ್ಲ ಅಂದರು. ಓಕೆ ಬಾಯ್ ಅಂತ ಹೇಳುತ್ತಾ ಇದೇ ಇನ್ನು ಕಳುಹಿಸಿಕೊಟ್ಟವರ ಕಣ್ಣುಗಳು ನೀರಾಡಿತ್ತು. ಎಲ್ಲರೂ ತಮ್ಮ ಮನೆಗೆ ಬಂದಾಗ ಇಷ್ಟು ದಿನ ಎಲ್ಲರಲ್ಲೂ ಜೊತೆಯಲ್ಲೇ ಇದ್ದವಳು ಇಂದು ದೂರ ಹೋಗಿದ್ದು ಬೇಸರ ಮೂಡಿಸಿತ್ತು. ಅದರಲ್ಲೂ ಭಕ್ತಿಗೆ ಇದ್ದಿದ್ದ ಆತ್ಮೀಯರಲ್ಲಿ ಆತ್ಮೀಯ ಅವಳು ಜಾಸ್ತಿ ಬೇಸರವಾಗಿತ್ತು. ಬೇಸರದಲ್ಲಿ ರಾತ್ರಿ ಊಟ ಮಾಡಿ ಮಲಗಿದ್ದವಳಿಗೆ ನಿಧಾನವಾಗಿ ಆಯಾಸ ಸುಸ್ತು ಆವರಿಸಿತ್ತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.